ಈ ತೊನ್ನು ರೋಗ ಇರ್ಬೋದು, ಕುಷ್ಠರೋಗ ಇರ್ಬೋದು, ಬೇಕಾದಷ್ಟು ಥರ ನಾಗನಿಂದ ನಮಗೆ ದೋಷಗಳು ಬರುತ್ತದೆ. ಹಾಲಾಕಿ ಅದನ್ನು ಕರಗಿಸ್ಬಿಡ್ತಾರೆ, ಇನ್ನು ಕೆಲವರು ನೀರು ಬಿಟ್ಟು ಕಲಗಿಸ್ತಾರೆ. ಅದಕ್ಕೆ ವಲ್ಮೀಕ ಛೇದನ ಅಂತ. ಅದೇನಾಗುತ್ತೆ, ಗಂಟ್ಲು ಸಂಬಂಧಪಟ್ಟಿತ್ತು ತೊಂದರೆ ಆಗಿ ಉಸಿರಾಟ ತೊಂದರೆ ಆಗಿ ಸಾಯ್ತಾರೆ. ನಾನು ಭಯಪಡ್ತಿರೋದಲ್ಲ, ಎಲ್ಲರಿಗೂ ಆಗೋದನ್ನು ಹೇಳ್ತೀನಿ. ಹೊಡೆದೆಷ್ಟು ದೋಷನೋ ಹೊಡೆದೋರು, ಹೊಡೆದೋರು ಮತ್ತು ಕೇಳಿದವರು, ನೋಡ್ತಾ ಇದ್ದವ್ರಿಗೆ ಅಷ್ಟು 4 ಜನಕ್ಕೆ ಸಮಪಾಲು ಅಂತ ಹೇಳುತ್ತೆ.
ನಮಸ್ಕಾರ, ನಾನು ನಿಮ್ಮ ಸುಬ್ರಹ್ಮಣ್ಯ. ನಾವು ಪ್ರತಿಯೊಂದು ವಿಷಯದಲ್ಲೂ ಪ್ರತಿಯೊಂದು ಸಮಯದಲ್ಲೂ ಏನಾದರೂ ಒಂದು ಪ್ರಶ್ನೆಗೆ ಉತ್ತರ ಹುಡುಕ್ತಾ ಇರ್ತೀವಿ. ಅಂದರೆ ಸನಾತನ ಧರ್ಮದ ಬಗ್ಗೆ ಆಗಲಿ, ವೇದಗಳ ಬಗ್ಗೆ ಆಗಲಿ, ಅಥವಾ ಪೂಜೆ ಬಗ್ಗೆ ಆಗಲಿ, ಸಣ್ಣ ಸಣ್ಣ ಅನುಮಾನಗಳು, ಆ ವಿಷಯವನ್ನು ತಿಳ್ಕೊಳ್ಳೋಕ್ಕೋಸ್ಕರವಾಗಿ ನಮ್ಮ ಗುರುಗಳು ನಮ್ಮ ಜೊತೆ ಇದ್ದಾರೆ. ದಿನನಿತ್ಯ ಬರುವಂಥ ಒಂದೊಂದು ಪ್ರಶ್ನೆಗಳೇನಿದೆ ಆ ಪ್ರಶ್ನೆಗಳಿಗೆ ಉತ್ತರ ನೀಡುವಂಥ ಕೆಲಸ ಅವರು ಮಾಡ್ತಿದ್ದಾರೆ. ನಮ್ಮ ಗುರುಗಳಾದ ಸಿದ್ಧಪುರುಷ ಸದ್ಗುರು ರಾಮಾನಂದ ಗುರುಜಿಯವರು ನಾಗ ಉಪಾಸಕರು, ಗಾಯತ್ರಿ ಉಪಾಸಕರು, ಶ್ರೀವಿದ್ಯಾ ಉಪಾಸಕರು ಆಗಿರುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವಿಶೇಷ ಪರಿಣಿತಿಯನ್ನು ಹೊಂದಿರುತ್ತಾರೆ. ಹಾಗೂ ಇಲ್ಲಿ ಪ್ರಶ್ನೆ ತಗೊಂಡು ಬಂದಂಥವರ ಪ್ರತಿಯೊಬ್ಬರಲ್ಲೂ ಸಮಸ್ಯೆಯನ್ನು ವಿಮರ್ಶೆ ಮಾಡಿ ಅದಕ್ಕೆ ತಕ್ಕ ಪರಿಹಾರವನ್ನು, ಸೂಕ್ತ ಪರಿಹಾರವನ್ನು, ಅವರಿಗೆ ತಿಳಿಯುವಂಥ ಉತ್ತರಗಳನ್ನ ನಾವು ನಿಮಗೆ ತಿಳಿಸುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ.
ಶ್ರೀ ಗುರುಭ್ಯೋ ನಮಃ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರುಣಂ ಭಾರತೀ ತೀರ್ಥಮಾಶಯೇ. ಭಕ್ತ ಬಾಂಧವರಲ್ಲಿ ಸವಿನಯ ಪ್ರಾರ್ಥನೆ ಮತ್ತು ವಿಜ್ಞಾಪನೆ. ನಾಗದೋಷ ಅಂತೇಳಿದರೆ ಜನ್ಮಾಂತರ ದೋಷ ಅಂತ ಹೇಳುತ್ತೆ. ಜನ್ಮಾಂತರದ ಜನ್ಮ, ಅನುಜನ್ಮ, ತ್ರಿಜನ್ಮ ಅಂತ ಆ ದೋಷಗಳು ಸೇರಿ ಮತ್ತು ಈ ಜನ್ಮದಲ್ಲಿ ನಾವು ಏನೇನು ಮಾಡ್ತೀವಿ, ನಾಗದೋಷದಲ್ಲಿ ತುಂಬ ದೋಷಗಳು ಬರುತ್ತೆ ಎಲ್ಲ ಥರದಲ್ಲೂ. ಎಲ್ಲ ಥರದ ದೋಷಕ್ಕೋಸ್ಕರ ಏನು ಮಾಡ್ಬೋದು, ಅದು ಏನು ದೋಷ ಯಾಕೆ ಬರುತ್ತೆ ಅಂತೇಳಿದರೆ, ನಾಗನ ಹೊಡೆದ್ರೆ ಬರುತ್ತೆ, ನಾಗ ಓಡಾಡೋ ಜಾಗ ಅದಕ್ಕೆ ಮೂತ್ರ ವಿಸರ್ಜನೆ ಮಾಡಿದರೆ ಅಥವಾ ಮಲ ವಿಸರ್ಜನೆ ಮಾಡಿದರೆ, ಆಮೇಲೆ ನಾಗ ಓಡಾಡೋ ಜಾಗಕ್ಕೆ ತಡೆ ಹಾಕಿದಾಗ, ಇದಕ್ಕೆಲ್ಲ ರೀತಿಯಲ್ಲಿಯೂ ನಾಗದೋಷಗಳು ಉತ್ಪತ್ತಿಯಾಗುತ್ತೆ. ಮತ್ತು ಪೂರ್ವಜನ್ಮದಿಂದಲೂ ಬಂದಿರುವಂತಹದ್ದು ದೋಷ, ತಂದೆ ತಾತ ಮುತ್ತಾತ ಕಾಲದಿಂದ ಮಾಡಿದಂಥ ದೋಷಗಳೆಲ್ಲ ಬರುತ್ತೆ. ಆ ದೋಷಗಳಿಗೆ ನಿವಾರಣೆಗಳು ಬೇಕಾದಷ್ಟು ಇದೆ. ನಾನಾ ಥರದಲ್ಲಿ ಮಾಡಬೇಕು. ಒಂದು ದಿನ ಮಾಡಿದ್ರದು ಪರಿಹಾರ ಆಗಲ್ಲ. ಒಂದಿನ ನಾವೇನೋ ಪ್ರತಿಷ್ಠಾಪನೆ ಮಾಡ್ತೀವಿ, ಇನ್ನೇನೋ ಮಾಡ್ತೀವಿ ಅಂತೇಳಿದರೆ, ಪ್ರತಿಷ್ಠಾಪನೆ ಮಾಡಬೇಕು ಅಂತಾದರೆ ಏನು ಮಾಡಬೇಕು, ಯಾಕೆ ಮಾಡಬೇಕು ಅಂತ ತಿಳ್ಕೊಂಡು ಮಾಡಬೇಕು. ಎಲ್ಲಿ ಮಾಡ್ತಾರೆ, ಯಾಕೆ ಮಾಡ್ತಾರೆ ತಿಳ್ಕೊಂಡು ಮಾಡಿದಾಗ ಪ್ರತಿಷ್ಠಾಪನೆ ಸರಿ. ಹಳೇದು ನಮ್ಮ ಜನ್ಮದಲ್ಲಿ ನಮ್ಮ ತಾತ ಮುತ್ತಾತ ಕಾಲದಲ್ಲಿ ಮಾಡಿದ ಪ್ರತಿಷ್ಠಾಪನೆ ಬಿಟ್ಬಿಟ್ಟು ಇನ್ನೆಲ್ಲೋ ಒಂದು ನಾಗ ಪ್ರತಿಷ್ಠಾಪನೆ ಅಥವಾ ಸರ್ಪ ಸಂಸ್ಕಾರ ಮಾಡಿದ, ಸರ್ಪ ಸಂಸ್ಕಾರ ಮಾಡೋಕ್ಕಿಂತ ನಮ್ಮ ಇಲ್ಲಿ ಪೂಜೆ ಮಾಡಿದಾಗ ಮಾತ್ರ ಅದು ಪ್ರತಿಫಲ ಸಿಕ್ಕೀತು. ಇಲ್ಲಾಂದರೆ ತುಂಬ ಜನ ಅನುಭವಿಸುವಂಥದ್ದು ತಲೆ ಮೊದಲು ತಲೆ ಬಿಸಿ ಆಗುತ್ತೆ, ದುಡ್ಡಿನ ಹಾಳು ಮಾಡ್ತಾನೆ. ಯಾವುದೇ ಈ ರೀತಿಯಲ್ಲಿ ಅದು ಮುಂದೆ ಹೋಗೋದಕ್ಕೆ ಬಿಡೋದಿಲ್ಲ. ಅದು ನಾಗ. ಆ ನಾಗ ಅಂದ್ಕೊಳ್ಳಿ ನಮ್ಗೆ ಭಯ ಆಗ್ಬಿಟ್ಟು ನಾವೇನು ಮಾಡ್ತೀವಿ, ಹೊಡಿಯೋಕೆ ಹೋಗ್ತೀವಿ. ಹೊಡೆದು ಬಿಟ್ಟರೆ ಇನ್ನಷ್ಟು ದೋಷ. ಹೊಡೆದೆಷ್ಟು ದೋಷನೋ ಹೊಡೆದೋರು, ಹೊಡೆದೋರು ಮತ್ತು ಕೇಳಿದವರು, ನೋಡ್ತಾ ಇದ್ದವ್ರಿಗೆ ಅಷ್ಟು 4 ಜನಕ್ಕೆ ಸಮಪಾಲು ಅಂತ ಹೇಳುತ್ತೆ. ಈ ದೋಷಕ್ಕೆ ಪರಿಹಾರ ಅಂಥೇಳಿ ಬೇಕಾದಷ್ಟು ಥರ ವಿಧಾನಗಳಿದ್ದಾವೆ. ನಾಗ ಪ್ರತಿಷ್ಠಾಪನೆ, ನಾಗ ಸಂಸ್ಕಾರಗಳು, ನಾಗ ಹೋಮಗಳು, ಹವನಗಳು, ಪೂಜೆಗಳು, ಬಲಿ, ಆಶ್ಲೇಷ ಬಲಿ, ಈ ಥರದ್ದೆಲ್ಲ ತುಂಬ ವಿಧಾನಗಳಿದ್ದಾವೆ. ಸೊ ವಿಧಾನಗಳಲ್ಲಿ ಯಾವುದೋ ಒಂದಷ್ಟು ಒಂದು ಪ್ರದಕ್ಷಿಣೆ ಹಾಕಿದರೂ ಕೂಡ ಒಂದು ನಾಗದೋಷ ಪರಿಹಾರವೇ. ಆದರೆ ನಮಗೆ ಯಾವ ಥರ ದೋಷ ಇದೆ ಅಂತ ತಿಳ್ಕೊಂಡು ಮಾಡ್ದದೆಯಲ್ಲ, ಅದು ಅತ್ಯುತ್ತಮ. ಸುಮ್ಮನೆ ಯಾರೋ ಏನೋ ಹೇಳ್ತಾರೆ, ಅಲ್ಲೇನೋ ಹೋಗಿ ಮಾಡಿ ಅಂತೇಳಿದರೆ ಅದು ಪರಿಹಾರ ಆಗಲ್ಲ. ಸೊ ಹ್ಯಾಗೆ ಮಾಡಬೇಕು, ಯಾವ ಥರ ಮಾಡಬೇಕು, ಸರಿಯಾಗಿ ಮಾಡಿದಾಗ ಯಾಕೆ ನಮ್ಗೆ ಸಕ್ಸಸ್ ಆಗಲ್ಲ? ಖಂಡಿತವಾಗಿ ಒಟ್ಟು ನಾವು ಹೇಗೆ ಊಟ ಮಾಡ್ತೀವೋ, ಊಟ ಕರೆಕ್ಟಾಗಿ ಸರಿಯಾದ ಊಟವನ್ನು ಮಾಡಿದ ನಮಗೆ ಸಕ್ಸಸ್ ಆಗುತ್ತೋ, ಹಾಗೆ ಯಾವುದೇ ದೋಷಗಳಾದರೂ ಕೂಡ ದೋಷಕ್ಕೆ ಪರಿಹಾರವನ್ನು ನಾವು ತಿಳ್ಕೊಂಡು ಮಾಡೋದಿದೆಯಲ್ಲ, ಅತ್ಯುತ್ತಮವಾದ ವಿಚಾರ. ಸುಮ್ಮನೆ ಯಾರೋ ಏನೋ ಹೇಳ್ತಾರೆ ಅಂತ ಅದು ಹೋಗಿ ಮಾಡೋದಲ್ಲ. ಮಾಡಿದೆ ಈ ಸ್ವಾಮಿ ನಾವು ಅಷ್ಟು ಮಾಡಿದ್ದೀವಿ, ಇಷ್ಟು ಮಾಡಿದ್ದೀವಿ, ನಮಗೇನೂ ಆಗಲಿಲ್ಲ ಅಂತೇಳಿ ಕೇಳ್ತಾರಲ್ಲ, ಅದು ಆಮೇಲೆ ಗೊತ್ತಾಗುತ್ತೆ. ನಮಗೆ ಪರಿಹಾರ ಆಗಬೇಕು ಅಂದರೆ ಮೊದಲನೆಯದು 3 ವಿಧಾನ ಇದೆ. ಒಂದು ನಾಗ, ಇನ್ನೊಂದು ಕುಲದೇವರು, ಗ್ರಾಮದೇವರು, ಆಯಿತಾ, ಇನ್ನೊಂದು ಗುರುಳ ಅನುಗ್ರಹ ತಗೊಂಡಾಗ ನಾವು ಖಂಡಿತವಾಗಿ ನಾವು ಆ ಜೀವನದಲ್ಲಿ ಸಕ್ಸಸ್ಸೇ. 70% ನಮಗೆ ಖಂಡಿತ ಪರಿಹಾರ ಸಿಗುತ್ತೆ. ಇನ್ನು 30% ಸಣ್ಣದು ಪುಟ್ಟದು ಏನೋ ಬಿದ್ದು ಜಾರ್ಕೊಂಡು ಬೀಳೋದು, ಇನ್ನೇನೋ ಗಾಯ ಆಗೋದು, ಅದರಲ್ಲೂ ಪರಿಹಾರ ಆಗುತ್ತೆ. ಕೈ ಕಾಲಿಗೆ ತೊಂದರೆ ಕೊಡೋದು ಚರ್ಮ ರೋಗ ಆಗಿರ್ಬೋದು, ನರರೋಗ ಆಗಿರ್ಬೋದು, ಹಾರ್ಟ್ ಪ್ರಾಬ್ಲಮ್ ಆಗಿರ್ಬೋದು, ಕಿಡ್ನಿ ಪ್ರಾಬ್ಲಮ್ ಆಗಿರ್ಬೋದು, ಈ ತೊನ್ನು ರೋಗ ಇರ್ಬೋದು, ಕುಷ್ಠರೋಗ ಇರ್ಬೋದು, ಬೇಕಾದಷ್ಟು ಥರ ನಾಗನಿಂದ ನಮಗೆ ದೋಷಗಳು ಬರುತ್ತದೆ. ಇದಕ್ಕೆಲ್ಲ ಪರಿಹಾರ ಅಂದರೆ ಹೋಮ, ಹವನ, ಅಭಿಷೇಕನ ನಾಗನಿಗೆ ತನಿ ಎರೆಯೋದು ಅಂತ ಹಾಕ್ತಾರೆ. ನಮ್ಮ ಮಂಗಳೂರು, ಉಡುಪಿ, ಶೃಂಗೇರಿ ಕಡೆ ಎಲ್ಲವ ಏನು ಮಾಡ್ತೀವಿ ಅಂದರೆ ನಾವು ನಾಗನಿಗಾಗಿ ವಿಶೇಷ ಮಾಡ್ತೀವಿ. ನಾಗರ ಪಂಚಮಿ ದಿವಸ ವಿಶೇಷ ಪೂಜೆ, ಹೋಮ ಎಲ್ಲ ಮಾಡ್ತಾರೆ. ಯಾವ ಕಾರಣದಿಂದ ಮಾಡ್ತಾರೆ ಅಂದರೆ ಅಟ್ಲೀಸ್ಟ್ ಒಂದಷ್ಟಾರು ಪರಿಹಾರ ಆಗಲಿ ಅಂತ. ಅಶ್ವತ್ಥ ಮರದ ಹತ್ರ ನಾಗ ಇದ್ದು ನಾಗನಿಗೆ ಪ್ರದಕ್ಷಿಣೆ ಹಾಕಿದರೂ ಕೂಡ ಒಂಥರ ಪರಿಹಾರ ಆಗುತ್ತೆ. ಅಶ್ವತ್ಥ ಮರಕ್ಕೆ ದೇವಸ್ಥಾನಕ್ಕೆ ಹೋಗೋದಿಲ್ಲ ಇವಾಗ. ನಾಗನಿಗೆ ತನಿ ಎರೆಯೋದು ಅಂತ ಹೇಳ್ತಾರೆ. ಹಾಲಿಗೆ ಒಂಚೂರು ಅರ್ಶಿನ ಮಿಕ್ಸ್ ಮಾಡಿ ಒಂದೇ ಒಂದು ಡ್ರಾಪು ತುಪ್ಪ ಬಿಟ್ಬಿಟ್ರೆ ಅದಕ್ಕೆ ತನಿ ಅಂತ ಹೆಸರು. ಆ ತನಿಯನ್ನು ನಾಗನಿಗೆ ಹಾಕಿ ಆ ನೀರು, ಆ ಅಭಿಷೇಕ ಅದು ಮಾಡಿದ ನೀರು ಅದನ್ನು ಹಿಡಿದು ಸ್ವಲ್ಪ ತೀರ್ಥ ತಗೊಂಡಾಗ ಖಂಡಿತವಾಗಿ ನಮಗೆ ಅದರಲ್ಲಷ್ಟು ಪರಿಹಾರ ಸಿಕ್ಕುತ್ತೆ. ಇವಾಗ ಸೋಪು ಶ್ಯಾಂಪು ಹಾಕಿ ಹೊರಗಡೆ ಎಲ್ಲ ಕ್ಲೀನ್ ಆಗುತ್ತೆ. ಒಳಗಡೆ ಕ್ಲೀನ್ ಆಗೋದು ಹೇಗೆ ಅಂತೇಳಿದರೆ ಜಪ, ತಪಗಳು, ಹೋಮಗಳು, ಹವನಗಳು, ಧೂಮ ಅಂತ ಹೇಳುತ್ತೆ. ಧೂಮ ಅಂತೇಳಿದರೆ ಹವಿರ್ಭಾಗವನ್ನು ನಾವು ಹೋಮಕ್ಕೆ ಹಾಕ್ತೀವಿ. ಹವಿರ್ಭಾಗವನ್ನು ಹಾಕಿದಾಗ ಅದರಿಂದ ಬರುವಂತಹ ಹೊಗೆ ಇದೆಯಲ್ಲ, ಅದು ಕೂಡ ಒಳ್ಳೆಯದೇ. ಯಾವ ಹೋಮ ಹೊಗೆ ಖಂಡಿತ ಸುಳ್ಳು, ಕಣ್ಣಿಗೂ ಎಫೆಕ್ಟು ಒಳ್ಳೆಯದು, ಕಿವಿಗೂ ಒಳ್ಳೆಯದು, ನೋಡೋದಕ್ಕೂ ಒಳ್ಳೆಯದು, ಎಲ್ಲದೂ ಒಳ್ಳೆಯದೇ. ನಾಲಿಗೆ ಕೂಡ ಅದರಲ್ಲಿ ಮಂತ್ರವನ್ನು ಕೇಳುತ್ತೆ. ಮಂತ್ರ ಇವಾಗ ಏನೋ ಹೋಮ ಮಾಡ್ತೀವಿ ಅಂತ ಹೇಳಿದ್ರೆ, ಏನು ಹೋಮ ಮಾಡ್ತೀವಿ ಅಂತ ತಿಳ್ಕೊಳ್ಳೋಕ್ಕೂ ಆ ಹೋಮವನ್ನು ಆಹ್ಲಾದನೆಗೊಳಿಸುವಂಥದ್ದು ಅಂತ ಹೇಳಿದರೆ ಅದನ್ನು ನಾವು ಪ್ರತ್ಯಕ್ಷ ಆಗಿ ನೋಡುವಂಥದ್ದು. ಇದನ್ನು ಮಾಡಿದಾಗ ಖಂಡಿತವಾಗಿ ನಮಗದರ ಫಲ ಖಂಡಿತವಾಗಿ ಬರುತ್ತೆ. ಇದು ಕರ್ಮಭೂಮಿ ಅಂತ. ಇಲ್ಲಿ ನೀವು ಕರ್ಮ ಮಾಡಿದಷ್ಟು ನಿಮಗೆ ಫಲ ಬರುತ್ತೆ. ಅಲ್ಲಿ ಭೋಗಭೂಮಿ ಅಂತ ನೀವು ಹೊರದೇಶ ತಗೊಂಡಾಗ ಅಮೇರಿಕ ಇರ್ಬೋದು, ಅದಕ್ಕೆ ಯಾವುದ್ಯಾವುದೋ ದೇಶಗಳಿರ್ಬೋದು, ಆ ದೇಶಗಳಲ್ಲೆಲ್ಲ ಕರ್ಮಭೂಮಿ ಅಲ್ಲ, ಅದು ಭೋಗಭೂಮಿ ಅಂತ. ಅಲ್ಲಿ ನೀವು ಏನೇ ಪ್ರತಿಫಲ ಮಾಡಿ ಏನೇ ಮಾಡಿದ್ರು ಪ್ರತಿಫಲ ಬರಲ್ಲ ಅದು. ಆದ್ದರಿಂದ ನೀವು ಏನು ಮಾಡಬೇಕು ಅಂದರೆ, ಭಾರತ ದೇಶದಲ್ಲಿ ಹುಟ್ಟಿದ ಮೇಲೆ ಭಾರತ ದೇಶದಲ್ಲಿ ನೀವು ಯಾರೇ ಬಂದು ಹೊರಗಡೆ ದೇಶದವರು ಬಂದು ಕೂಡ ನಮ್ಮಲ್ಲಿ ಭಾರತ ದೇಶದಲ್ಲಿ ಈ ಕರ್ಮವನ್ನು ಮಾಡಿದ್ರೆ ಖಂಡಿತವಾಗಿ ಅದರ ಫಲ 75% ಗ್ಯಾರಂಟಿ ಬರುತ್ತೆ. ಇದು ಮಾಡೋರು ಮಾಡುವ ವಿಧಾನ, ಮಾಡೋ ರೀತಿಯನ್ನು ತಿಳ್ಕೊಂಡು ಒಳ್ಳೆಯ ಜ್ಯೋತಿಷ್ಯರು, ಒಳ್ಳೊಳ್ಳೆಯ ಬೇಕಾದಷ್ಟು ವಿದ್ವಾಂಸರುಗಳು, ವೇದಬೋಧ್ಯರವರು, ಮಠಗಳು, ಮಾನ್ಯಗಳು ಎಲ್ಲ ಇದ್ದಾವೆ. ಎಲ್ಲವೂ ಕರೆಕ್ಟ್ ಎಲ್ಲಿ ಮಾಡ್ತಾರೆ, ಹ್ಯಾಗೆ ಮಾಡ್ತಾರೆ ತಿಳ್ಕೊಂಡು ಮಾಡಿದ್ರೆ ಅತ್ಯುತ್ತಮವಾಗಿ. ಇಲ್ಲ ನಾನು ಅಷ್ಟು ಮಾಡಿದೆ, ಇಲ್ಲಿ ಹೋಗಿ ಪ್ರತಿಷ್ಠಾಪನೆ ಮಾಡಿದೆ, ಇನ್ನೇನೋ ಮಾಡಿದೆ ಅಂತ ಹೇಳಿದ್ರೆ ಎಲ್ಲವೂ ನಾನೇನು ಅದರಲ್ಲಿ ಎಷ್ಟು ಕಡಿಮೆ ಸಾಕು, ಎಷ್ಟು ಕಡಿಮೆ ಮಾಡೋಕ್ಕೆ ಸಾಧ್ಯ, ಅದೆಲ್ಲ ಅಲ್ಲ. ನಾವು ಏನು ಕರ್ಮ ಮಾಡ್ತೀವಿ ಅದು ಕರೆಕ್ಟಾಗಿ ಮಾಡಿ, ಬೇಡ ಇಲ್ಲ ಬೇಡ ಬಿಟ್ಬಿಡಿ, ಅದನ್ನು ಅನುಭವಿಸೋಣ. ಎರಡೇ ವಿಧಾನ, ಒಂದ ಮಾಡಿ, ಇಲ್ಲ ಬಿಟ್ಬಿಡಿ. ಎರಡು ವಿಧಾನಗಳಲ್ಲಿ ಮಾಡ್ಬೋದು. ನಾಗದೋಷಕ್ಕೆ ಪರಿಹಾರಗಳು ಬೇಕಾದಷ್ಟು ಥರ ಇದ್ದಾವೆ. ಸೊ ನಾಗ ಎಂದರೆ ಮನೆ ಕಟ್ಟುವಾಗ ಕೂಡ ಹುತ್ತವನ್ನು ಏನು ಮಾಡ್ತಾರೆ, ಕೆಲವರು ಹಾಲಾಕಿ ಅದನ್ನು ಕರಗಿಸ್ಬಿಡ್ತಾರೆ, ಇನ್ನು ಕೆಲವರು ನೀರು ಬಿಟ್ಟು ಕಲಗಿಸ್ತಾರೆ. ಅದಕ್ಕೆ ವಲ್ಮೀಕ ಛೇದನ ಅಂತ ಹೆಸರು. ಸೊ ವಲ್ಮೀಕ ಛೇದನ ಅಂತ ಮಾಡಿ ನಾಗನ ಮನೆಯೇ ಹುತ್ತ. ಸೊ ವಲ್ಮೀಕ ಅಂತೇಳಿದರೆ ಹುತ್ತ ಅಂತ, ವಾಲ್ಮೀಕಿ ಋಷಿ ಅದರಲ್ಲಿ ಹುಟ್ಟಿದ್ದ, ಅದು ವಲ್ಮೀಕ ಅಂತ. ವಲ್ಮೀಕ ಅಂದ್ರೆ ಸಂಬಂಧಪಟ್ಟವನೇ ಈ ನಾಗಗಳು, ವಾಲ್ಮೀಕಿ ಋಷಿಗೆ ಸಂಬಂಧಪಟ್ಟಿದ್ದು ಅಂತ ಅದು ನಾಗದೇವರು. ಬ್ರಹ್ಮಕುಲ ಅಂತ ಹೇಳ್ತಾರೆ. ಆ ಬ್ರಹ್ಮಕುಲ ಅಂತೇಳಿದರೆ ಗಂಡ ಹೆಂಡತಿ ಇರ್ಬೋದು, ಮಕ್ಕಳಾಗದೇ ಇರ್ಬೋದು, ಅಥವಾ ಮಕ್ಕಳು ಹಾಗೆ ಹೋಗ್ತಾ ಇರ್ಬೋದು, ಭ್ರೂಣ ಹತ್ಯೆ ಆಗಿರ್ಬೋದು. ಇದೆಲ್ಲ ನಾಗದೋಷಕ್ಕೆ ಸಂಬಂಧಪಟ್ಟಿದ್ದೆ. ಯಾರೋ ಮನೆತನ ಅಭಿವೃದ್ಧಿ ಬರೋಲ್ಲ ಅಂತೇಳಿದರೆ ನಾಗಂದು ಸಮಸ್ಯೆ ಇದೆ ಅಂತ. ನಾನು ಮನಸ್ಸಿನಿಂದ ಸ್ಥಿತಿಯನ್ನು ಹಾಳು ಮಾಡ್ಕೊಂಡಿದ್ದೀನಿ ಅಂತೇಳಿದರೆ ಅದು ಯಾಕೆ ಹಾಳಾಗೋಯ್ತು ಅಂತ ತಿಳ್ಕೊಂಡಾಗ ಮಾತ್ರ ಅದಕ್ಕೆ ಪರಿಹಾರ ಸಿಗುತ್ತೆ. ಮನೆ ಕಟ್ಟಬೇಕಾದ್ರೂ ಅಷ್ಟೇ, ಮನೆಯಲ್ಲಿ ನಾಗ ನಡೆ ಅಂತಿರುತ್ತೆ. ನಾಗನಡೆ ಅಂದರೆ ಅಲ್ಲಿ ಹುತ್ತ ಅಲ್ಲೊಂದೆಲ್ಲೋ ಒಂದು ಹುತ್ತ ಇದ್ದು ಇನ್ನೊಂದು ಕಡೆಯಿಂದ ಅಲ್ಲಿ ಓಡಾಡ್ತಿರ್ತದಕ್ಕೆ ನಾಗನಡೆ ಅಂತ ಹೆಸರು. ಇವಾಗ ದೇವ್ರದ್ದು ಎದುರುಗಡೆ ಒಂದು ಕೆಲವು ಕಡೆ ಮೊದಲು ನರಸಿಂಹನ ಎದುರುಗಡೆ ಒಂದು ಆಂಜನೇಯ ಪ್ರತಿಷ್ಠಾಪನೆ ಮಾಡ್ತಾಯಿದ್ರು. ಯಾಕೆ ಮಾಡ್ತಾಯಿದ್ರು? ನರಸಿಂಹನ ಉಗ್ರ ರೂಪ ಹೊರಗಡೆ ಬರಬಾರ್ದು, ಬಂದರೆ ಅದನ್ನು ಆಂಜನೇಯ ಮಾತ್ರ ತಡೆಯೋಕ್ಕೆ ಸಾಧ್ಯ ಉಂಟು. ಅದಕ್ಕೆ ಒಂದು ಕಡೆ ಗರುಡಗಂಬ ಇಡ್ತಾರೆ, ಒಳ್ಳೊಳ್ಳೆ ದೇವ್ರನ್ನ ಆಂಜನೇಯನ ಪ್ರತಿಷ್ಠಾಪನೆ ಮಾಡ್ತಾರೆ ಕೆಲವರು. ಅದು ವಿಶೇಷ. ಯಾಕೆಂದರೆ ಆ ಕ್ರೂರ ದೃಷ್ಟಿ ದೇವರು ಮೈ ಮೇಲೆ ಮನುಷ್ಯರ ಮೇಲೆ ಬೀಳಬಾರ್ದು ಅಂತ. ಆದರೆ ಕಲಿಯುಗದಲ್ಲಿ ಏನು ಮಾಡಿದ್ದಾರೆ ಅಂದರೆ ದೇವತೆಗಳು, ಮುನಿಗಳು, ಋಷಿ ಮಹಾನಿಗಳು ಎಲ್ಲ ತಿಳಿದಿರುವಂಥವರೆಲ್ಲ ಏನು ಮಾಡಿದ್ದಾರೆ ಅಂದರೆ ಮನುಷ್ಯರಿಗೆ ಕಷ್ಟ ಕಡಿಮೆ ಆಗಲಿ ಎನ್ನುವ ಉದ್ದೇಶದಿಂದನೇ ಕೆಲವುದನ್ನು ಈ ಥರ ಪರಿಹಾರ ಮಾಡ್ಕೊಳ್ಳಿ ಅಂತೇಳಿ ವೇದದಲ್ಲಿ ಏನು ಮಂತ್ರ ಇದೆ ಅದನ್ನೇ ತಗೊಂಡು ಅದನ್ನೇ ಅದರಲ್ಲೇ ಮಾಡಿ ಅಂತೇಳಿ ಹೇಳಿದ್ದಾರೆ.
ಸೊ ಇದು ಪರಿಹಾರ ಆಗುತ್ತೆ ವಿನಃ ಸುಮ್ಮನೆ ನಾನೇನೋ ಮಾಡ್ತೇವೆ, ಅಲ್ಲೇನೋ ಒಂದು ಮಾಡ್ತಾರೆ, ಇಲ್ಲೇನೋ ಒಂದು ಮಾಡ್ತಾರೆ, ಅದನ್ನು ಮಾಡಿದರೆ ಖಂಡಿತವಾಗಿ ಯಾವುದೇ ಥರದಲ್ಲಿ ನಾವು ಏನೋ ಒಂದು ಅಂದ್ಕೊಂಡಿರ್ತೀವಿ ಅದು ಆಗಲ್ಲ. ನಾವು ವರ್ಷ ವರ್ಷ ನಮ್ಮಲ್ಲಿ ಜಯನಗರ 5ನೇ ಬ್ಲಾಕಲ್ಲಿ ಗಣಪತಿ ದೇವಸ್ಥಾನ ಇದೆ, ಅಲ್ಲಿ ನಾಗ ಇದೆ. ಒಂದು ವಿಶೇಷತೆ ಏನಂದರೆ ಅರಳಿ ಮರ ಹತ್ತಿ ಮರ ಲಕ್ಷ್ಮೀನಾರಾಯಣ ಸಂಯೋಗ ಅಂತ. ಅರಳಿ ಮರ ಹತ್ತಿ ಮರ ಸೇರಿದ್ರೆ ಲಕ್ಷ್ಮೀನಾರಾಯಣ ಸಂಯೋಗ ಅಂತ. ಅದಕ್ಕೆ ನೀವು ಅಲ್ಲಿ ಮತ್ತೆ ಮೂಲ ದೇವರು ನಾಗ ಗಣಪತಿ ಏನು ಮಾಡಿದ್ದಾನೆ, ಈ ಈಶಾನ್ಯ ಮೂಲೆಯಲ್ಲಿ ದೇವರು ಕೂತ್ಕೊಂಡಿದ್ದಾನೆ ಗಣಪತಿ. ಹಿಂದ್ಗಡೆ ನಾಗಗಳಿದ್ದಾವೆ, ಅದ್ರ ಜೊತೆಯಲ್ಲಿ ಅರಳಿ ಮರ ಹತ್ತಿ ಮರ ಸೇರಿದೆ, ಬನ್ನಿ ಮರ ಇದೆ, ಅಶ್ವತ್ಥ ಮರ ಇದೆ. ಸೊ ಇಲ್ಲಿ ಪ್ರದಕ್ಷಿಣೆ ಹಾಕಿದಾಗ 11 ಪ್ರದಕ್ಷಿಣೆ ಹಾಕಿದರೆ ಎಂಥ ಸಮಸ್ಯೆ ಇದ್ದರೂ ಕೂಡ ಪರಿಹಾರಕ್ಕೆ ಒಂದು ಸಣ್ಣ ವಿಧಾನ ಸಿಗುತ್ತೆ. ನಾಗರ ಪಂಚಮಿ ಮಾರನೇ ದಿವಸ ಷಷ್ಠಿ ದಿವಸ ನಾವು ಪ್ರತಿ ವರ್ಷ ನಾಗ ಆರಾಧನೆ ಮಾಡ್ತೀವಿ. ಅಂದರೆ ಆಶ್ಲೇಷ ಬಲಿ ಮತ್ತು ಕಾಲಸರ್ಪ ಯೋಗ ಹೋಮ ಮಾಡ್ತೀವಿ. ಸೊ ಇದು ವಿಶೇಷವಾದ್ದು ಮಾಡ್ತೀವಿ, ಯಾವಾಗಲೂ ವರ್ಷ ವರ್ಷ ಮಾಡ್ತೀವಿ. ಆಮೇಲೆ ಪ್ರತಿ ಆಶ್ಲೇಷ ಬಲಿ ಆಶ್ಲೇಷ ನಕ್ಷತ್ರ ದಿವಸ ನಾಗನಿಗೊಂದು ವಿಶೇಷವಾಗಿ ಅಭಿಷೇಕ ಮಾಡಿಕೊಡ್ತೀವಿ. ಅದು ಯಾರು ಬೇಕಾದ್ರೂ ಬಂದು ಭಾಗಿಯಾಗ್ಬೋದು. ಸೊ ಅದು ನಾಗ ಪವಮಾನ ಅಂತಿದೆ. ಋಗ್ವೇದದ 700 ಮಂತ್ರ ಇದೆ. ಆ 700 ಮಂತ್ರವನ್ನು ಸೇರಿ ಪವಮಾನ ಅಂತ ಹೇಳ್ತಾರೆ. ಆ ಪವಮಾನದಿಂದ ಅಭಿಷೇಕ ಮಾಡಿದಾಗ ಅದಕ್ಕೂ 4 ದ್ರವ್ಯಗಳಿದ್ದಾವೆ. ಆ 4 ದ್ರವ್ಯ ಅಭಿಷೇಕ ಮಾಡಿದಾಗ ಅದು ಒಂಥರ ನಾಗ ದೋಷ ಪರಿಹಾರ. ಹೌದು, ಜಾತಕ ಪರಿಶೀಲನೆ ಮಾಡಿದಾಗಲೇ ಗೊತ್ತಾಗುತ್ತೆ ಯಾವ್ಯಾವ ಗ್ರಹದಲ್ಲಿ ದ್ವಿತೀಯದಲ್ಲಿದ್ದರೆ ಏನು, ಪಂಚಮದಲ್ಲಿದ್ದರೆ ಏನು, ಮೂರನೇ ಮನೆಯಲ್ಲಿದ್ದರೆ ಏನು ದೋಷ, ಅಷ್ಟಮದಲ್ಲಿದ್ದರೆ ಏನು ದೋಷ, ದ್ವಾದಶದಲ್ಲಿದ್ದರೆ ಏನು ದೋಷ, ಎಲ್ಲವೂ ಸಿಗುತ್ತೆ. ಆ ಸಿಕ್ಕಾಗ 1 2 3 4 5 ಒಟ್ಟು 12 ಮನೆ ಇದೆ. 12 ಮನೆಯಲ್ಲೂ ಕೂಡ ಒಳ್ಳೊಳ್ಳೆ ಜಾಗದಲ್ಲಿ ನಾಗ ಇದ್ದರೆ ಫಾರಿನ್ ದುಡ್ಡು ಅಂತೇಳಿದರೆ ಯಾವುದು ನಾಗಗಳೇ. ಒಂದು ನಾಗ ಮತ್ತು ರಾಹು ಕೇತು ಮತ್ತು ಶನಿ ಫಾರಿನ್ ದುಡ್ಡು ಅಂತ ಹೇಳ್ತಾರೆ. ಸೊ ಇಲ್ಲಿ ಫಾರಿನ್ ದುಡ್ಡು ಫಾರಿನ್ ಕಂಪ್ನಿ ಕೆಲಸ ಸಿಕ್ಕಬೇಕು ಅಂತ ಹೇಳಿದರೆ ನಾಗಾರಾಧನೆ ಮಾಡಿದಾಗ ಮಾತ್ರ. ಇಲ್ಲಿ ನಾನು ಎಷ್ಟು ಓದಿದರೂ ಕೂಡ M Com ಮಾಡಿ M Tech ಮಾಡಿದ್ದೀನಿ, ಇನ್ನೇನೋ ಮಾಡಿದ್ದೀನಿ ಅಂತ ಹೇಳ್ತಾರೆ. ನಮಗೇನು ಆಗಲಿಲ್ಲ ಸ್ವಾಮಿ ಅಂತ ಹೇಳ್ತಾರೆ. ಅದೆಲ್ಲ ಏನಕ್ಕೆ ಅಂದರೆ ಮೂಲ ನಿಮ್ಮನೆತನದ್ದು ಮೂಲ ಹುಡುಕಬೇಕು. ಮೂಲ ಹುಡುಕಿದಾಗ ಆ ಮೂಲದಲ್ಲಿ ಏನಿದೆ ತೊಂದರೆ ಇದೆ ನೋಡಿಕೊಂಡು ಆ ನಾಗ ಎಲ್ಲಿದೆ ಅಂತ ಹುಡ್ಕೊಂಡಾಗ ಮತ್ತು ನೀವು ಇಲ್ಲಿ ಮೂಲ ನಾಗನ ಬಿಟ್ಟು ಬೇರೆ ಕಡೆಯಲ್ಲಿ ಹೋಗಿ ನಾಗನ ಪ್ರತಿಷ್ಠಾಪನೆ ಮಾಡಿರ್ಬೋದು ಅಥವಾ ನಾಗ ಸಂಸ್ಕಾರ ಮಾಡ್ಬೋದು. ಬೇರೆ ಏನೇ ಮಾಡಿದ್ರು ಆ ಪ್ರತಿಷ್ಠಾಪನೆ ಮಾಡಿದ್ದು ಫಲ ಬರ್ಬೋದು. ಆದರೆ ಮೂಲ ಬಿಟ್ಟು ಹೋದರೆ ಇನ್ಯಾವತ್ತೊಂದಿದೆ. ಒಬ್ಬ ವ್ಯಕ್ತಿ ಆದವನು ಒಂದು ಲೆವೆಲ್ಲಿಗೆ ಹೋಗಿ ಒಂದು ಕಡೆ ನೆಲೆ ನಿಲ್ಲಬೇಕಾದ್ರೆ ನಾಗನ ಅನುಗ್ರಹ ಬೇಕೇ ಬೇಕು. ಮನುಷ್ಯರಿಗೂ ನಾಗನಿಗೆ ಭೂಮಿಗೆ ಎಷ್ಟು ಸಂಬಂಧ ಇದೆ, ನಾಗನಿಗೂ ನಮಗೂ ಅಷ್ಟೇ ಸಂಬಂಧ ಇದೆ. ನಾಗ ಅಂತೇಳಿದರೆ ಅನಂತ ಅಂತ. ಅನಂತ ಅಂದರೆ ನಾಗನ ಅನಂತನಿಗೆ 1000 ತಲೆ, 1000 ತಲೆ ಒಂದು ತಲೆಯಲ್ಲಿ ಮಾತ್ರ ಭೂಮಿಯನ್ನು ಎತ್ಕೊಂಡಿದ್ದಾನೆ. ಹಾಗಾದರೆ ನಾಗ ಭೂಮಿಗೆ ಒಡೆಯ. ಹಾಗಾದರೆ ವಾಲ್ಮೀಕ ಚೇತನ, ಒಬ್ಬ ಹತ್ತು ಹುತ್ತು ಒಡೆಯೋದಾಗಲಿ, ನಾಗನಿಗೆ ಸಮಸ್ಯೆ ಆಗಲಿ, ಎಲ್ಲೋ ದೊಡ್ಡ ಯಾರೋ ದೊಡ್ಡ ದೊಡ್ಡದಾಗಿ ವ್ಯಕ್ತಿಗಳು ಏನೇನೋ ಅಭಿವೃದ್ಧಿ ಬಂದಿರ್ತಾರೆ ಒಂದು ಕಾಲದಲ್ಲಿ, ಅವ್ರ ಟೈಮ್ ಚೆನ್ನಾಗಿರುತ್ತೆ. ಅವಾಗ ಇನ್ಯಾವುದೋ ಒಂದು ಟೈಮ್ ಚೆನ್ನಾಗಿಲ್ಲದಾಗ ಏನಾಗುತ್ತೆ, ಅವರು ಬರ್ಬಾದಾಗಿ ಹೋಗ್ಬಿಡ್ತಾರೆ. ಅದು ನಾಗನ ಅನುಗ್ರಹದಿಂದ. ಸರ್ಪದೋಷ ಅಂತೇಳಿ ತಗೊಂಡಾಗ ಮೈ ಮೇಲೆ ಬಿಟ್ಕೊಳ್ಳುವಂಥದ್ದು, ಆಮೇಲೆ ನಾಗನಿಗೆ ಮರ್ಯಾದೆ ತೆಗೆಯುವಂಥದ್ದು, ಅಲ್ಲೇನೊಂದು ಪೂಜೆ ಆಗ್ತಾಯಿದೆ ಅದಕ್ಕೆ ಅಯ್ಯೋ ಏತಕ್ಕೆ ಪೂಜೆ ಮಾಡ್ತಾರೆ ಅಂತೇಳಿ ಅವಹೇಳನ ಮಾಡುವಂಥದ್ದು, ಆಮೇಲೆ ಅವನ್ನ ಹೊಡೆಯುವಂಥದ್ದು, ಆಮೇಲೆ ಸರ್ಪದ ಮರಿಗಳನ್ನು ಸಾಯಿಸುವಂಥದ್ದು, ಮೊಟ್ಟೆ ಸಹಿತವಾದ ಮಗು ನಾಗನನ್ನು ಹೊಡೆದಾಗ ಅದೇನಾಗುತ್ತೆ, ಗಂಟ್ಲು ಸಂಬಂಧಪಟ್ಟಿತ್ತು ತೊಂದರೆ ಆಗಿ ಉಸಿರಾಟ ತೊಂದರೆ ಆಗಿ ಸಾಯ್ತಾರೆ. ನಾನು ಭಯಪಡ್ತಿರೋದಲ್ಲ, ಎಲ್ಲರಿಗೂ ಆಗೋದನ್ನು ಹೇಳ್ತೀನಿ. ಇವಾಗ ಯಾರೋ JCB ತಗೊಂಬಂದು ಏನೋ ಹೊಡಿತಾರೆ, ಅಲ್ಲಿ ಏನಿದೆ ಏನೂ ಗೊತ್ತಿಲ್ಲ, ನಾಗದೋಷ ಇದೆಯಾ ನಾಗಂತ ಜಾಗನ ಏನೂ ಗೊತ್ತಿಲ್ಲ, ಎಲ್ಲ ಅಭಿವೃದ್ಧಿ ಬರ್ತಾರೆ, ಒಂದು ಲೆವೆಲಿಗೆ ಬರ್ತಾರೆ. ಆ ಲೆವೆಲಿಗೆ ಬಂದು ಆಮೇಲೆ ಒಂದು ಸರಿ ಬಿದ್ದು ಹೋದರೆ ಅವ್ರು ಹೇಳೋಕೆ ಆಗಲ್ಲ. JCB ತರಿಸ್ತಾರಲ್ಲ ಅವರಿಗೂ ಬರುತ್ತೆ, JCB ಓಡಿಸ್ತವನಿಗೂ ಬರುತ್ತೆ, ಆಮೇಲೆ ಓನರ್ಗೂ ಬರುತ್ತೆ, ಇನ್ಯಾವತ್ತೋ ನೋಡ್ತಾ ಇರ್ತಾರೆ ನೋಡಿ ಅದು ಬರುತ್ತೆ. ಆಮೇಲೆ ಅಲ್ಲಿ ಯಾವತ್ತೋ ಒಬ್ಬ ಇನ್ನೊಬ್ಬ ಕೇಳ್ತಾ ಇದ್ದಾನೆ, ಅಲ್ಲೆಲ್ಲ ಮೊಟ್ಟಿ ಸಮೇತ ನಾಗ ನೋಡ್ದಾಕಿ ನಾಗ ನೋಡ್ದ ಅವರಿಗೂ ಬರುತ್ತೆ. ಕುಷ್ಠರೋಗ ಬರ್ಬೋದು, ಅಥವಾ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಅಥವಾ ಇದು ಕ್ಯಾನ್ಸರ್ ಬರುವಂಥದ್ದು, ಆಮೇಲೆ ಕಿಡ್ನಿ ಹಾಳಾಗುವಂಥದ್ದು, ಲಿವರ್ ಸಮಸ್ಯೆ ಆಗುವಂಥದ್ದು, ಆಮೇಲೆ ತಲೆ ಬುದ್ಧಿಯೇ ಹಾಳಾಗೋಗುತ್ತೆ. ಕಣ್ಣು ಕಿವಿ ಬಾಯಿ ಅಂತೇಳಿ ಶ್ರವಣ ನೇತ್ರ ಪಟುತ್ವ ಅಂತ. ಶ್ರವಣ ಅಂದ್ರೇನು? ಕಿವಿ, ಕಣ್ಣು ಅಂದರೆ ನೇತ್ರ, ಪಟುತ್ವ ಅಂದರೆ ನಾಲಿಗೆ. ಇದೆಲ್ಲ ಶುದ್ಧಿ ಇರಬೇಕು ಅಂದರೆ ನಾಗನ ಅನುಗ್ರಹ ಇದ್ದರೆ ಮಾತ್ರ ಸಾಧ್ಯ ಉಂಟು. ಇದು ನನ್ನ ಅನುಭವನೂ ಕೂಡ ಇದರಲ್ಲಿ ನಾನು ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂಚ ಕಂಬಲಂ ಶಂಖಪಾಲಂ ಧಾರ್ತರಾಷ್ಟ್ರಂ ತಕ್ಷಕಂ ಕಾಲೀಯಂ ತಥಾ ಏತಾನಿ ನವನಾಮಾನಿ ನಾಗಾನಾಂಚ ಮಹಾತ್ಮನ ಸಾಯಂಕಾಲೇ ಪಠೇನ್ನಿತ್ಯಂ ಪ್ರಾತಃಕಾಲೇ ವಿಶೇಷತಃ ತಸ್ಮೈ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಸಂತಾನಂ ಪ್ರಾಪ್ತತೆ ನ್ಯೂನಂ ಸಂತಾನಂಚ ಚ ರಕ್ಷಕಾಃ ಸರ್ವಾಬಾಧ ವಿನಿರ್ಮುಕ್ತ ಸರ್ವತ್ರ ವಿಜಯೀ ಭವೇತ್. ಸರ್ಪದರ್ಶನಕಾಲೇ ಚ ಪೂಜಾಕಾಲೇ ಯಃ ಪಠೇತ್ ತಸ್ಯ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್.
ವೀಕ್ಷಕರೇ, ಇದಾಗಿತ್ತು ಇಂದಿನ ವಿಷಯ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಮಹತ್ತರವಾದಂಥ ಒಂದು ಪ್ರಶ್ನೆಯೊಂದಿಗೆ ನಮ್ಮ ಗುರುಗಳ ಜೊತೆ ನಿಮಗೆ ಭೇಟಿ ಮಾಡಿಸುತ್ತೇನೆ. ಹಾಗೆ ನಮ್ಮ ಚಾನಲ್ ಆದ shree vidya channelಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ನಮ್ಮ ಗುರುಗಳನ್ನ ಭೇಟಿ ಮಾಡಬೇಕಾದಲ್ಲಿ ಈ ಕೆಳಗಡೆ ಸ್ಕ್ರೋಲಿಂಗ್ ಆಗ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಅಲ್ಲೂ ಅಡ್ರೆಸ್ ಕೂಡ ಕೊಟ್ಟಿರ್ತೇವೆ, ಡೈರೆಕ್ಟಾಗಿ ಬಂದು ಭೇಟಿ ಆಗ್ಬೋದು. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಯಾವಾಗ ಬರ್ಬೋದು ಅಂತಲೂ ಸಮಯವನ್ನು ಕೂಡ ತಿಳಿಸ್ತಾರೆ. ಹಾಗೆ ನಮ್ಮ ಗುರುಗಳಾದ ಸಿದ್ಧಪುರುಷ ಸದ್ಗುರು ಶ್ರೀ ರಾಮಾನಂದ ಶಾಸ್ತ್ರಿ ಗುರೂಜಿಯವರು ಶ್ರೀ ವಿದ್ಯಾ ಉಪಾಸಕರು, ನಾಗ ಉಪಾಸಕರು, ಹಾಗೆ ಗಾಯತ್ರಿ ಉಪಾಸಕರು ಆಗಿರುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಣಿತಿ ಹೊಂದು ಬಂದವರೆಲ್ಲರೂ ವಿಶೇಷವಾದಂಥ ವಿಮರ್ಶೆಯನ್ನು ಮಾಡಿ ಅವರ ಜಾತಕ ವಿಮರ್ಶೆ ಹಾಗೂ ಅವರ ಏನು ಸಮಸ್ಯೆ ಇದೆ ಎಲ್ಲ ಬಗ್ಗೆಯನ್ನು ವಿಮರ್ಶೆ ಮಾಡಿ ಪರಿಹಾರಾರ್ಥವಾಗಿ ಏನೇನು ಬೇಕೋ ಎಲ್ಲವನ್ನೂ ಅವರು ತಿಳಿಸಿಕೊಟ್ಟು ಮುಂದೆ ನಿಮ್ಮ ದಾರಿಯನ್ನು ತೋರುತ್ತಿದ್ದಾರೆ. ಧನ್ಯವಾದ.